ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮ ರಾವಣರ ಯುದ್ಧಾರಂಭವು ಎಂಬ ನೂರನೆಯ ಸರ್ಗಕ್ಕೆ ಸ್ವಾಗತ. ಆಗಿನ ಮಹಾಯುದ್ಧದಲ್ಲಿ ಬಲಾಢ್ಯನಾದ ವಿರೂಪಾಕ್ಷನು ಸತ್ತುದನ್ನು, ಮಹೋದರ ಮಹಾಪಾರ್ಶ್ವರೆಂಬ ಮಂತ್ರಿಗಳಿಬ್ಬರು ಹತರಾದುದನ್ನು ನೋಡಿ ರಾವಣನಿಗೆ ಕೊನೆ ಮೊದಲಿಲ್ಲದ ಕೋಪಾವೇಶವುಂಟಾಯಿತು. ಆ ಕ್ಷಣವೇ ರಾವಣನು ರಥವನ್ನು ತರಿಸುವಂತೆ ಸಾರಥಿಗೆ ನಿಯಮಿಸಿ ಅವನನ್ನು ಕುರಿತು, ಎಲೆ ಸೂತನೆ, ಇದೋ ಈಗಲೇ ನಾನು ಹೋಗಿ ರಾಮಲಕ್ಷ್ಮಣರನ್ನು ಕೊಂದು ಇದುವರೆಗೆ ಅವರಿಂದ ಹತರಾದ ನಮ್ಮ ಮಂತ್ರಿಗಳಿಗೂ ವಾನರರಿಂದ ಮುತ್ತಿಗೆ ಹಾಕಲ್ಪಟ್ಟಿರುವ ಈ ನಮ್ಮ ಲಂಕಾ ನಿವಾಸಿಗಳಿಗೂ ದುಃಖ ಶಾಂತಿಯನ್ನು ಉಂಟು ಮಾಡುವೆನು. ಇದು ಕ್ಷಣಕಾಲದಲ್ಲಿಯೇ ನಾನು ಸೀತೆ ಎಂಬ ಪುಷ್ಪದಿಂದ ಕೂಡಿ ಫಲಪ್ರದವಾಗಿಯೂ ಸುಗ್ರೀವ ಜಾಂಬವಂತ ನಲ ಕುಮುದ ಮೈಂದ ದ್ವಿವಿಧ ಅಂಗದ ಗಂಧಮಾದನ ಸುಷೇಣರೇ ಮೊದಲಾದ ವಾನರ ಯೂಥಪತಿಗಳೆಂಬ ಶಾಖೋಪಶಾಖೆಗಳುಳ್ಳವನಾಗಿಯೂ ಇರುವ ಆ ರಾಮನೆಂಬ ವೃಕ್ಷವನ್ನು ಬುಡ ಸಹಿತವಾಗಿ ಕತ್ತರಿಸಿ ಬರುವೆನು ಎಂದನು. ಅತಿರಥೋತ್ತಮನಾದ ರಾವಣನ ಈ ಮಾತುಗಳನ್ನು ಕೇಳುತ್ತಾ ರಾವಣನು ಈ ಮಾತುಗಳನ್ನು ಹೇಳುತ್ತಾ ದಿಕ್ಕುಗಳನ್ನು ತನ್ನ ರಥಘೋಷದಿಂದ ಮೊಳಗಿಸುವಂತೆ ಮಹಾವೇಗದಿಂದ ಹೊರಟು ರಾಮನಿದ್ದ ಕಡೆಗೆ ಬಂದನು. ರಾವಣನು ಯುದ್ಧಕ್ಕಾಗಿ ಹೊರಟು ಬರುವಾಗ ಹುಟ್ಟಿದ ಆ ರಥಘೋಷದಿಂದ ಈ ಸಮಸ್ತ ಭೂಮಿಯು ಅದರಲ್ಲಿರುವ ನದಿ ನದಗಳೊಡನೆಯೂ ಪರ್ವತಾರಣ್ಯಗಳೊಡನೆಯೂ ಗಜ ವರಾಹಾದಿ ಮೃಗ ಮೃಗಗಳೊಡನೆಯೂ ಚಲಿಸಿ ಹೋದಂತಾಯಿತು. ರಾವಣನು ರಾವಣನು ರಣರಂಗವನ್ನು ಮುಟ್ಟಿದೊಡನೆಯೇ ಅತಿ ತೀಕ್ಷ್ಣವಾಗಿಯೂ ಮಹಾಭಯಂಕರವಾಗಿಯೂ ಇದ್ದ ತಾಮಸಾಸ್ತ್ರವನ್ನು ಹೂಡಿ ವಾನರರ ಮೇಲೆ ಪ್ರಯೋಗಿಸಿದನು. ರಣರಂಗದಲ್ಲಿದ್ದ ಸಮಸ್ತ ವಾನರರು ಆ ಮಹಾಸ್ತ್ರದ ಬೇಗೆಯನ್ನು ತಡೆಯಲಾರದೆ ಅದರಿಂದ ದಗ್ಧರಾಗಿ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಆ ಅಸ್ತ್ರವು ಬ್ರಹ್ಮದೇವನಿಂದ ಸ್ವಯಂವಾಗಿ ನಿರ್ಮಿತವಾದುದರಿಂದ ವಾನರರು ಅದರ ತಾಪವನ್ನು ತಡೆದು ನಿಲ್ಲಲಾರದೆ ನಾನಾ ಕಡೆಗಳಿಗೆ ಬಿದ್ದೋಡುವಾಗ ಅವರ ಕಾಲಿನ ತುಳಿತದಿಂದ ಆ ರಣರಂಗದಲ್ಲಿ ದೊಡ್ಡ ಧೂಳಿಯು ಮೇಲಕ್ಕೆದ್ದಿತು. ಹೀಗೆ ವಾನರ ಸೇನೆಯೆಲ್ಲವೂ ರಾವಣ ಬಾಣದಿಂದ ಪೀಡಿತವಾಗಿ ಸಾವಿರಾರು ಮಂದಿ ಗುಂಪು ಗುಂಪಾಗಿ ಭಯದಿಂದ ಪಲಾಯನ ಮಾಡುವುದನ್ನು ನೋಡಿ ರಾಮನು ಯುದ್ಧಕ್ಕೆ ಸಿದ್ಧನಾದನು. ರಾವಣನು ತನ್ನ ಮಹಾಸ್ತ್ರದಿಂದ ವಾನರ ಸೈನ್ಯವನ್ನು ಭಂಗಪಡಿಸಿ ಮುಂದೆ ಬರುವಷ್ಟರಲ್ಲಿ ಇತ್ತಲಾಗಿ ಉಪೇಂದ್ರನೊಡಗೂಡಿ ಬಂದ ಇಂದ್ರನಂತೆ ಶತ್ರು ದುರ್ಜಯನಾದ ರಾಮನು ತನ್ನ ತಮ್ಮನಾದ ಲಕ್ಷ್ಮಣನೊಡಗೂಡಿ ತನ್ನೆದಿರಿಗೆ ನಿಂತಿರುವುದನ್ನು ಕಂಡನು. ಕಮಲದಂತೆ ವಿಶಾಲವಾದ ಕಣ್ಣುಳ್ಳವನಾಗಿಯೂ ನೀಡಿದ ತೋಳುಗಳುಳ್ಳವನಾಗಿಯೂ ಕಂಪನಾಗಿಯೂ ಇರುವ ರಾಮನು ಆಕಾಶವನ್ನು ಅಳೆಯುವಂತೆ ತನ್ನ ದೊಡ್ಡ ಧನುಸ್ಸನ್ನು ಕೈಯಲ್ಲಿ ಹಿಡಿದು ಗಂಭೀರ ಸ್ವರೂಪದಿಂದ ನಿಂತಿರುವುದನ್ನು ಕಂಡನು. ಇತ್ತಲಾಗಿ ಮಹಾ ತೇಜಸ್ವಿಯಾಗಿ ಲಕ್ಷ್ಮಣನೊಡಗೂಡಿ ನಿಂತಿದ್ದ ಬಲಾಢ್ಯನಾದ ರಾಮನು ಕೂಡ ವಾನರರು ಅಲ್ಲಲ್ಲಿ ಭಯದಿಂದ ಪಲಾಯನ ಮಾಡುವುದನ್ನು, ರಾವಣನು ಹೆಮ್ಮೆಯಿಂದ ತನಗೆದಿರಾಗಿ ಬರುತ್ತಿರುವುದನ್ನು ನೋಡಿ ಯುದ್ಧೋತ್ಸಾಹದಿಂದುಬ್ಬುತ್ತಾ ತನ್ನ ಧನುಸ್ಸಿನ ಮಧ್ಯಕ್ಕೆ ಕೈಯಿಟ್ಟನು. ಎಣೆಯಿಲ್ಲದ ಮಹಾವೀರ್ಯವುಳ್ಳ ಆ ರಾಮನು ಮಹಾವೇಗದಿಂದಲೂ ಮಹಾಧ್ವನಿಯಿಂದಲೂ ಕೂಡಿದ ಆತನ ತನ್ನ ದಿವ್ಯ ಧನುಸ್ಸನ್ನು ಮೇಲಕ್ಕೆತ್ತಿ ಹಿಡಿದು ಭೂಮಿಯೆಲ್ಲವೂ ಭೇದಿಸುವಂತೆ ಅದರ ನಾಣನ್ನು ಮಿಡಿದು ಧನುಷ್ಠಂಕಾರವನ್ನು ಮಾಡಿದನು. ಆ ಕಾಲದಲ್ಲಿ ಅತ್ತಲಾಗಿ ರಾವಣನು ಪ್ರಯೋಗಿಸುತ್ತಿದ್ದ ಬಾಣ ಸಮೂಹಗಳಿಂದಲೂ ಇತ್ತಲಾಗಿ ರಾವಣನು ಆಗಾಗ ನಾಣನ್ನು ತಟ್ಟುವುದರಿಂದಲೂ ಉಂಟಾದ ಮಹಾಧ್ವನಿಯು ಅತಿ ಭಯಂಕರವಾಗಿ ವ್ಯಾಪಿಸಿ ಅವುಗಳಿಂದಲೇ ಅನೇಕ ರಾಕ್ಷಸರು ವಾನರರು ಮೂರ್ಛಿತರಾಗಿ ಕೆಳಗೆ ಬಿದ್ದರು. ಆಗ ರಾಜಕುಮಾರರಾದ ಈ ರಾಮಲಕ್ಷ್ಮಣರ ಬಾಣದ ದಾರಿಗೆ ಸರಿಯಾಗಿ ಬಂದು ನಿಂತಿದ್ದ ರಾವಣನು ಅಮಾವಾಸ್ಯೆಯಲ್ಲಿ ಚಂದ್ರ ಸೂರ್ಯರ ಸಮೀಪದಲ್ಲಿ ಬಂದು ನಿಂತ ರಾಹುವಿನಂತೆ ಕಾಣುತ್ತಿದ್ದನು. ಇಷ್ಟರಲ್ಲಿ ಲಕ್ಷ್ಮಣನು ಮೊದಲು ತಾನೇ ಮುಂದಾಗಿ ನಿಂತು ಆ ರಾವಣನೊಡನೆ ಯುದ್ಧ ಮಾಡಬೇಕೆಂದೆನಿಸಿ ತನ್ನ ಬಿಲ್ಲನ್ನೆಳೆದು ಅಗ್ನಿ ಜ್ವಾಲೆಗಳಿಗೆ ಸಮಾನಗಳಾದ ಬಾಣಗಳನ್ನು ಪ್ರಯೋಗಿಸಿದನು. ಲಕ್ಷ್ಮಣನು ಆ ಬಾಣಗಳನ್ನು ಪ್ರಯೋಗಿಸುತ್ತಿರುವಾಗಲೇ ಮಹಾತೇಜಸ್ವಿಯಾದ ರಾವಣನು ಅವುಗಳನ್ನು ಆಕಾಶದಲ್ಲಿಯೇ ತನ್ನ ಬಾಣಗಳಿಂದ ನಿವಾರಿಸುತ್ತಾ ಬಂದನು. ಆಗ ರಾವಣನು ತನ್ನ ಹಸ್ತಲಾಘವದಿಂದ ಲಕ್ಷ್ಮಣನು ಬಿಟ್ಟ ಬಾಣಗಳಲ್ಲಿ ಒಂದು ಬಾಣವನ್ನು ಒಂದೇ ಬಾಣದಿಂದಲೂ, ಮೂರು ಬಾಣಗಳನ್ನು ಮೂರು ಬಾಣಗಳಿಂದಲೂ, ಹತ್ತು ಬಾಣಗಳನ್ನು ಹತ್ತು ಬಾಣಗಳಿಂದಲೂ ಭೇದಿಸಿ ಆ ಬಾಣಗಳಷ್ಟನ್ನು ಅಷ್ಟಷ್ಟೇ ಬಾಣಗಳಿಂದ ನಿಗ್ರಹಿಸುತ್ತಾ ಬಂದನು. ಹೀಗೆ ಜಯಶೀಲನಾದ ರಾವಣನು ಲಕ್ಷ್ಮಣನ ಬಾಣಗಳಲ್ಲಿ ಒಂದಾದರೂ ತನ್ನ ಮೈಗೆ ಮುಟ್ಟದಂತೆ ತನ್ನ ಬಾಣಗಳಿಂದ ತಡೆದು ಆ ಲಕ್ಷ್ಮಣನು ತನ್ನ ಮುಂದೆ ನಿಂತಿದ್ದರೂ ಅವನನ್ನು ಲಕ್ಷ್ಯ ಮಾಡದೆ ದಾಟಿ ದಾಟಿ ಬಂದು ಪರ್ವತದಂತೆ ತನಗೆದುರಾಗಿ ಸ್ಥಿರವಾಗಿ ನಿಂತಿದ್ದ ರಾಮನನ್ನು ಎದುರಿಸಿ ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ಆತನ ಮೇಲೆ ಬಾಣವರ್ಷವನ್ನು ಕರೆದನು. ಆಗ ರಾಮನು ರಾವಣನ ಬಿಲ್ಲಿನಿಂದ ಮಳೆಯು ಸುರಿಯುವಂತೆ ಎಡಬಿಡದೆ ಬಾಣಗಳು ಬರುವುದನ್ನು ನೋಡಿ ತನ್ನ ಬತ್ತಳಿಕೆಗೆ ಕೈ ನೀಡಿ ಕತ್ತಿಯಂತೆ ಅಲಗುಳ್ಳ ಬಾಣಗಳನ್ನು ಕೈಗೆತ್ತಿಕೊಂಡು ದೇದೀಪ್ಯಮಾನಗಳಾಗಿಯೂ ಕೋಪಗೊಂಡ ಸರ್ಪಗಳಂತೆ ಮಹಾಭಯಂಕರಗಳಾಗಿಯೂ ತನಗಿದಿರಾಗಿ ಬರುತ್ತಿದ್ದ ರಾವಣ ಬಾಣಗಳನ್ನು ತೀಕ್ಷ್ಣ ಬಾಣಗಳಿಂದ ಕತ್ತರಿಸುತ್ತಾ ಬಂದನು. ಹೀಗೆ ರಾಮನು ರಾವಣನನ್ನು, ರಾವಣನು ರಾಮನನ್ನು ವೇಗದಿಂದ ಎದುರಿಸಿ ಒಬ್ಬರ ಮೇಲೊಬ್ಬರು ಬಗೆ ಬಗೆಯ ತೀಕ್ಷ್ಣ ಬಾಣಗಳನ್ನು ಕರೆಯುತ್ತಿದ್ದರು. ಇದುವರೆಗೆ ಹಿಂದೆ ಯಾವ ಯುದ್ಧದಲ್ಲಿಯೂ ಭಂಗವೆಂಬುದನ್ನೇ ಕಂಡರಿಯದ ಆ ಮಹಾವೀರರಿಬ್ಬರು ಒಬ್ಬರ ಬಾಣಗಳನ್ನೊಬ್ಬರು ನಿವಾರಿಸುತ್ತಾ ಬಹಳ ಹೊತ್ತಿನವರೆಗೆ ಅತಿ ವಿಚಿತ್ರವಾಗಿ ಎಡದಿಂದ ಬಲಕ್ಕೂ ಬಲದಿಂದ ಎಡಕ್ಕೂ ಪ್ರಕಾರವಾಗಿಯೂ ವಿಚಿತ್ರ ಗತಿಯಿಂದ ಸುತ್ತುತ್ತಾ ಹಠದಿಂದ ಹಠದಿಂದ ಹೋರಾಡಿದರು. ಯಮನು ರುದ್ರನು ಯುದ್ಧಕ್ಕೆ ನಿಂತಂತೆ ಅವರಿಬ್ಬರು ಭಯಂಕರ ಸ್ವರೂಪವುಳ್ಳವರಾಗಿ ಮೇಲೆ ಮೇಲೆ ಬಾಣಗಳನ್ನು ಪ್ರಯೋಗಿಸುತ್ತಾ ಎಡಬಿಡದೆ ಹೋರಾಡುವುದನ್ನು ನೋಡಿ ಸಮಸ್ತ ಭೂತಗಳು ಭಯದಿಂದ ನಡುಗಿದವು. ಮಳೆಗಾಲದಲ್ಲಿ ಮಿಂಚಿನಿಂದ ಕೂಡಿದ ಮೇಘಗಳು ಹೇಗೋ ಹಾಗೆ ವಿಚಿತ್ರಗಳಾದ ಬಾಣಗಳು ದಟ್ಟವಾಗಿ ತುಂಬಿ ಆಕಾಶವನ್ನು ಮರೆಸಿದವು. ಹೀಗೆ ಬಾಣಗಳು ಆಕಾಶದಲ್ಲಿ ದಟ್ಟವಾಗಿ ತುಂಬಿದ್ದರೂ ಅಲ್ಲಲ್ಲಿ ನಡು ನಡುವೆ ರಂಧ್ರಗಳು ಕಾಣುತ್ತಿದ್ದುದರಿಂದ ಅಂತರಿಕ್ಷಕ್ಕೆ ಗವಾಕ್ಷಗಳನ್ನಿಟ್ಟಂತೆ ತೋರುತ್ತಿತ್ತು. ಸೂರ್ಯನು ಅಸ್ತಂಗತನಾದ ಮೇಲೆ ಮಹಾಮೇಘಗಳು ಸೇರಿ ಬಂದು ದೊಡ್ಡ ಮಳೆಯನ್ನು ಕರೆದು ಕತ್ತಲೆ ಕವಿಸುವಂತೆ ರಾಮ ರಾವಣರಿಬ್ಬರು ಹಠದಿಂದ ಯುದ್ಧ ಮಾಡುತ್ತಾ ಮಹಾವೇಗವುಳ್ಳವುಗಳಾಗಿಯೂ ಅತಿ ತೀಕ್ಷ್ಣಗಳಾಗಿಯೂ ಹದ್ದಿನ ಗರಿಗಳುಳ್ಳದ್ದಾಗಿಯೂ ಕ್ರೂರವಾದ ಅಲಗುಳ್ಳದ್ದಾಗಿಯೂ ಇರುವ ಬಾಣಗಳನ್ನು ಎಡೆಬಿಡದೆ ಪ್ರಯೋಗಿಸಿ ಆ ಯುದ್ಧ ಭೂಮಿಯೆಲ್ಲವೂ ಕೇವಲ ಗಾಢಾಂಧಕಾರದಿಂದ ಭಯಂಕರವಾಗುವಂತೆ ಮಾಡಿದರು. ಪೂರ್ವದಲ್ಲಿ ಇಂದ್ರ ವೃತ್ರರು ಹೇಗೋ ಹಾಗೆ ಆ ರಾಮ ರಾವಣರಿಬ್ಬರು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಹಠದಿಂದ ಮಹಾಭಯಂಕರವಾದ ಯುದ್ಧವನ್ನು ನಡೆಸಿದರು. ಈಗ ಆ ರಾಮರಾವಣರಿಬ್ಬರು ನಡೆಸಿದ ಯುದ್ಧವು ಬೇರೆ ಯಾರಿಗೂ ಸಾಧ್ಯವಾದುದಲ್ಲ. ಆ ಯುದ್ಧದ ರೀತಿಯು ಹೇಗೆಂದು ಚಿಂತಿಸುವುದಕ್ಕೂ ಬೇರೊಬ್ಬರಿಗೆ ಸಾಧ್ಯವಿಲ್ಲ. ಇಬ್ಬರು ಶಸ್ತ್ರ ವಿಶಾರದರು, ಇಬ್ಬರು ಮಹಾಸ್ತ್ರಗಳನ್ನು ಬಲ್ಲವರು. ಆದುದರಿಂದ ಅವರಿಬ್ಬರು ಸಮಬಲದಿಂದಲೇ ಹೋರಾಡಿದರು. ಸಮುದ್ರದಲ್ಲಿ ವಾಯುವೇಗವನ್ನು ಅನುಸರಿಸಿ ತರಂಗಗಳು ಹೋರಾಡುವಂತೆ ಅವರಿಬ್ಬರು ಯಾವ ಯಾವ ಮಂಡಲ ಗತಿಯಿಂದ ತಿರುಗುತ್ತಿದ್ದರು ಆಯಾ ಗತಿಗಳನ್ನು ಅನುಸರಿಸಿ ಆಯಾ ಕಡೆಗಳಿಂದಲೇ ಬಾಣ ಪರಂಪರೆಗಳು ಹೋರಾಡುತ್ತಿದ್ದವು. ಈ ನಡುವೆ ಲೋಕರಾವಣನಾದ ರಾವಣನು ತನ್ನ ಹಸ್ತಲಾಘವದಿಂದ ಬಾಣಪ್ರಯೋಗ ಮಾಡುತ್ತಿದ್ದ ಹಾಗೆಯೇ ರಾಮನ ಲಲಾಟದಲ್ಲಿ ಕೆಲವು ಬಾಣಗಳನ್ನು ನಾಟಿದನು. ಕರಿ ನೈದಿಲೆಯ ದಳದಂತೆ ಕಾಂತಿ ವಿಶಿಷ್ಟಗಳಾಗಿ ಭಯಂಕರವಾದ ರಾವಣನ ಧನುಸ್ಸಿನಿಂದ ಹೊರಟು ಬಂದ ಆ ತೀಕ್ಷ್ಣ ಬಾಣಗಳು ತನ್ನ ಹಣೆಯಲ್ಲಿ ನಾಟಿದರು. ರಾಮನು ಅದರಿಂದ ಸ್ವಲ್ಪ ಮಾತ್ರವೂ ಧೈರ್ಯಗೆಡದೆ ರೌದ್ರಾಸ್ತ್ರ ಮಂತ್ರವನ್ನು ಜಪಿಸಿ ಅದಕ್ಕೆ ತಕ್ಕ ಬಾಣಗಳನ್ನು ಸಂಧಾನ ಮಾಡಿ ಪ್ರಯೋಗಿಸಲು ಅವು ವೇಗದಿಂದ ಹೊರಟು ಮೇಘದಂತೆ ಕಪ್ಪಾದ ರಾವಣನ ಅಭೇದ್ಯ ಕವಚಕ್ಕೆ ತಾಗಿ ಆ ಕವಚ ಪ್ರಭಾವದಿಂದ ಅವನ ಮೈಗೆ ಸ್ವಲ್ಪ ಮಾತ್ರವೂ ನೋವನ್ನುಂಟು ಮಾಡಲಾರದೆ ವಿಫಲವಾಗಿ ಕೆಳಗೆ ಬಿದ್ದವು. ಇದನ್ನು ನೋಡಿ ಸರ್ವಾಸ್ತ್ರ ವಿಶಾರದನಾದ ರಾಮನು ತಿರುಗಿ ಬೇರೆ ಬಾಣಗಳನ್ನು ತೆಗೆದು ಮಹಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ರಥದಲ್ಲಿದ್ದ ರಾವಣನ ಮೇಲೆ ಪ್ರಯೋಗಿಸಿದನು. ಅಸ್ತ್ರ ರೂಪಗಳಾದ ಆ ಬಾಣಗಳೆಲ್ಲವೂ ರಾವಣನ ಬಾಣಗಳನ್ನು ಭೇದಿಸಿ ಐದು ಹೆಡೆಯ ಸರ್ಪಗಳಂತೆ ಬುಸುಗುಟ್ಟುತ್ತಾ ಮುಂದೆ ಬರುವಷ್ಟರಲ್ಲಿ ರಾವಣನಿಂದ ನಿವಾರಿಸಲ್ಪಟ್ಟು ಭೂಮಿಯಲ್ಲಿ ನಾಟಿದವು.
ಆಮೇಲೆ ರಾವಣನು ರಾಮನ ಕಾರ್ಯಕ್ಕಾಗಿ ಕೋಪಗೊಂಡು ಭಯಂಕರವಾದ ಅಸುರಾಸ್ತ್ರವನ್ನು ಪ್ರಯೋಗಿಸಿದನು. ಈ ಅಸ್ತ್ರವನ್ನು ಪ್ರಯೋಗಿಸಿದೊಡನೆ ಅದರಿಂದ ಚಿತ್ರ ವಿಚಿತ್ರಗಳಾದ ಅನೇಕ ಘೋರ ಬಾಣಗಳು ಶಾಖೆಗಳಾಗಿ ಹೊರಡಲಾರಂಭಿಸಿದವು. ಅವುಗಳಲ್ಲಿಯೂ ಸಿಂಹದಂತೆ ಮುಖವುಳ್ಳವು ಕೆಲವು, ಹುಲಿಯಂತೆ ಮುಖವುಳ್ಳವು ಕೆಲವು, ಹಾಗೆಯೇ ರಣಹದ್ದು, ಹದ್ದು, ಕಾಗೆ, ಡೇಗೆ, ನರಿ, ತೋಳ ಮುಂತಾದ ಕ್ರೂ ಬಗೆ ಬಗೆಯ ಕ್ರೂರ ಜಂತುಗಳ ಮುಖವುಳ್ಳವು ಕೆಲವು, ಭಯಂಕರವಾಗಿ ಬಾಯನ್ನು ತೆರೆದು ಬರುತ್ತಿರುವ ಐದು ಹೆಡೆಯ ಸರ್ಪಗಳಂತೆ ಆಕಾರವುಳ್ಳವು ಕೆಲವು, ಹೀಗೆ ಇನ್ನು ಬೇರೆ ಬೇರೆ ಆಕಾರವುಳ್ಳ ಅನೇಕ ಬಾಣಗಳು ಹೊರಟವು. ಮಾಯಾವಿಯಾದ ಆ ರಾವಣನು ಕೋಪದಿಂದ ಸರ್ಪದಂತೆ ಬುಸುಗುಟ್ಟುತ್ತಾ ತನ್ನ ಅಸುರಾಸ್ತ್ರ ಪ್ರಭಾವದಿಂದ ಕತ್ತೆಗಳಂತೆಯೂ ನಾಯಿಗಳಂತೆಯೂ ತೋಳಗಳಂತೆಯೂ ಮೊಸಳೆಗಳಂತೆಯೂ ಮುಖವುಳ್ಳ ಬೇರೆ ಬೇರೆ ಬಾಣಗಳನ್ನು, ಸರ್ಪ ಮುಖವುಳ್ಳವುಗಳನ್ನು, ಇನ್ನೂ ನಾನಾ ವಿಧ ತೀಕ್ಷ್ಣ ಬಾಣಗಳನ್ನು ರಾಮನ ಮೇಲೆ ಪ್ರಯೋಗಿಸಿದನು. ಇದನ್ನು ನೋಡಿದೊಡನೆ ಶ್ರೀರಾಮನು ಮೊದಲಿಗಿಂತಲೂ ಹೆಚ್ಚಿನ ಯುದ್ಧೋತ್ಸಾಹವುಳ್ಳವನಾಗಿ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದನು. ಈ ರಾಮನ ಆಗ್ನೇಯಾಸ್ತ್ರ ಪ್ರಭಾವದಿಂದ ಮೊದಲಿಗಿಂತಲೂ ವಿಚಿತ್ರಗಳಾದ ಬಗೆ ಬಗೆಯ ಬಾಣಗಳು ಹೊರಡಲಾರಂಭಿಸಿದವು. ರಾಮನು ಆ ಅಸ್ತ್ರವನ್ನು ಪ್ರಯೋಗಿಸಿದೊಡನೆ ಅಗ್ನಿಯಂತೆ ಧಗಧಗಿಸಿ ಜ್ವಲಿಸುವ ಮುಖವುಳ್ಳವುಗಳು, ಅರ್ಧಚಂದ್ರ ಮುಖವುಳ್ಳವುಗಳು, ಧೂಮಕೇತುಗಳಂತೆಯೂ ಗ್ರಹ ನಕ್ಷತ್ರಗಳಂತೆಯೂ ಮಹೋಲ್ಕೆಗಳಂತೆಯೂ ಮುಖವುಳ್ಳ ಬಾಣಗಳು, ಮಿಂಚಿ ನುರಿಯಂತಿರುವ ಬಾಣಗಳು, ಇನ್ನೂ ಬಗೆ ಬಗೆಯ ತೀಕ್ಷ್ಣ ಬಾಣಗಳು ಹೊರಟವು. ರಾಮನ ಈ ಆಗ್ನೇಯಾಸ್ತ್ರವು ಬಂದು ತಾಗಿದೊಡನೆ ರಾವಣನ ಅಸುರಾಸ್ತ್ರದಿಂದ ಹುಟ್ಟಿದ್ದ ಬಾಣಗಳೆಲ್ಲವೂ ಆಕಾಶದಲ್ಲಿಯೇ ಭಂಗ ಹೊಂದಿ ಸಾವಿರಾರು ತುಂಡುಗಳಾಗಿ ಬಿದ್ದವು. ಹೀಗೆ ಮಹಾ ಮಹಿಮೆಯುಳ್ಳ ರಾಮನಿಂದ ರಾವಣನ ಅಸುರಾಸ್ತ್ರವು ಪ್ರತಿಹತವಾದುದನ್ನು ನೋಡಿ ಕಾಮರೂಪಿಗಳಾದ ಸುಗ್ರೀವಾದಿ ವಾನರರೆಲ್ಲರೂ ರಾಮನನ್ನು ಸುತ್ತಿ ಮುತ್ತಿ ಸಂತೋಷದಿಂದ ಸಿಂಹನಾದ ಮಾಡಿದರು. ಆಗ ರಾಮನಿಗೆ ಕೂಡ ರಾವಣನ ಅಸುರಾಸ್ತ್ರವು ಭಗ್ನವಾದುದನ್ನು ನೋಡಿ ಸಂತೋಷವುಂಟಾಯಿತು. ವಾನರರೆಲ್ಲರೂ ಸಂತೋಷಗೊಂಡು ಮಹಾಧ್ವನಿಯಿಂದ ಕೂಗಿ ಕುಣಿದಾಡುತ್ತಿದ್ದರು. ಇಲ್ಲಿಗೆ ನೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.